ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಶ್ರೀರಾಮನು ಅಯೋಧ್ಯ ಪಟ್ಟಣದಲ್ಲಿ ಸಂತೋಷದಿಂದ ವಿಹರಿಸಿದ್ದು ಎಂಬ 77ನೆಯ ಹಾಗೂ ಈ ಬಾಲಕಾಂಡದ ಅಂತಿಮ ಅಧ್ಯಾಯಕ್ಕೆ ಸ್ವಾಗತ. ಪರಶುರಾಮನು ಶ್ರೀರಾಮನ ಎದುರು ಬಂದು ಆತನ ಕ್ಷಾತ್ರ ತೇಜಸ್ಸನ್ನು ಕೆಣಕಿ ಸಾಧ್ಯವಿದ್ದರೆ ತನ್ನ ಕೈಯಲ್ಲಿರುವ ವೈಷ್ಣವ ಧನುಸ್ಸನ್ನು, ವಿಷ್ಣು ಧನುಸ್ಸನ್ನು ಹೆದೆಯೇರಿಸಬೇಕೆಂದು ಆತನಿಗೆ ಸವಾಲೆಸೆದಾಗ ಶ್ರೀರಾಮನು ಆತನ ಪರಶುರಾಮನ ಕೈಯಲ್ಲಿದ್ದ ವಿಷ್ಣು ಧನುಸ್ಸನ್ನು ತನ್ನ ಕೈಗೆತ್ತಿಕೊಂಡು ಹೆದೆಯೇರಿಸಿ ಅದರಲ್ಲಿ ಬಾಣವನ್ನು ಹೂಡಿದ್ದೇ ಅಲ್ಲದೆ ಆ ಪರಶುರಾಮನಲ್ಲಿದ್ದ ವೈಷ್ಣವ ತೇಜಸ್ಸನ್ನು ಅಪಹರಿಸಿ ಕೊನೆಗೆ ಪರಶುರಾಮನ ಮಾತಿನಂತೆ ಆತನ ಪುಣ್ಯ ಲೋಕಗಳ ಮಾರ್ಗವನ್ನು ಕೂಡ ಕಡಿದು ಹಾಕುತ್ತಾನೆ. ಆ ಮೂಲಕ ಪರಶುರಾಮನು ತನ್ನ ಗತಿಗಮನವನ್ನು ಬಳಸಿಕೊಂಡು ಹಿಂತಿರುಗಿ ಮಹೇಂದ್ರ ಪರ್ವತಕ್ಕೆ ಹೋಗಿ ತಪಸ್ಸನ್ನು ಮುಂದುವರಿಸುತ್ತಾನೆ. ಆಮೇಲೆ ಶ್ರೀರಾಮನು ಪರಶುರಾಮನು ಕೊಟ್ಟ ಬಿಲ್ಲನ್ನು ವರುಣದೇವನಲ್ಲಿ ಇರಿಸಿ ವಸಿಷ್ಠ ಮಹಾಮುನಿ ಮೊದಲಾದ ಋಷಿಗಳಿಗೆ ನಮಸ್ಕಾರವನ್ನು ಮಾಡಿ ಪರಶುರಾಮನ ಭಯದಿಂದ ಕಂಗೆಟ್ಟಿದ್ದ ತನ್ನ ತಂದೆಯಾದ ದಶರಥ ರಾಯನನ್ನು ಮಧುರೋಕ್ತಿಗಳಿಂದ ಸಂತವಿಟ್ಟು, ತಂದೆಯೇ, ಪರಶುರಾಮನು ಮಹೇಂದ್ರ ಪರ್ವತಕ್ಕೆ ಹೋದನು. ನಮ್ಮ ಸೇನೆಗಳು ಚಾತಕ ಪಕ್ಷಿಗಳು ಮಳೆಯ ಹನಿಯನ್ನು ಬಯಸುವ ರೀತಿಯಲ್ಲಿ ನಿನ್ನ ಅನುಜ್ಞೆಯನ್ನು ಬಯಸುತ್ತಿವೆ. ನೀನು ಅವರಿಗೆ ಅಪ್ಪಣೆಯನ್ನು ಕೊಟ್ಟು ಅಯೋಧ್ಯ ಪಟ್ಟಣಕ್ಕೆ ತೆರಳುವಂತೆ ಮಾಡು ಎಂದು ಬಿನ್ನಹ ಮಾಡಿದನು. ಪರಶುರಾಮನು ಹೊರಟು ಹೋದ ವೃತ್ತಾಂತವನ್ನು ಕೇಳಿ ದಶರಥರಾಯನು ಅತಿ ಹರ್ಷಪಟ್ಟು ತನ್ನ ಕುಮಾರನಾದ ಶ್ರೀರಾಮನನ್ನು ಪುತ್ರವಾತ್ಸಲ್ಯದಿಂದ ತಬ್ಬಿಕೊಂಡು ಶಿರಸ್ಸನ್ನು ಆಘ್ರಾಣಿಸಿ ತಮಗೆ ಪುನರ್ಜನ್ಮವಾಯಿತೆಂದು ಮನಸ್ಸಿನಲ್ಲಿ ತಿಳಿದನು. ಸೇನೆಯನ್ನು ಅಯೋಧ್ಯ ಪಟ್ಟಣಕ್ಕೆ ಹೊರಡಿಸಿ ತನ್ನ ಕುಮಾರರಾದ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರನ್ನು, ಸೊಸೆಯರಾದ ಸೀತಾದೇವಿ, ಊರ್ಮಿಳ, ಮಾಂಡವಿ, ಶ್ರುತಕೀರ್ತಿ ಎಂಬ 4 ಮಂದಿಯನ್ನು, ವಸಿಷ್ಠ ಮುನಿ ಮೊದಲಾದ ಋಷಿಗಳನ್ನು ಕರೆದುಕೊಂಡು ರಂಗವಲ್ಲಿ, ಕುಸುಮ, ತೋರಣ, ಪತಾಕೆ ಮೊದಲಾದವುಗಳಿಂದ ಅಲಂಕರಿಸಲ್ಪಟ್ಟ ರಾಜಬೀದಿಗಳಿಂದ ಶೋಭಿಸುತ್ತಿರುವ ಅಯೋಧ್ಯ ಪಟ್ಟಣವನ್ನು ತಲುಪಿದನು. ಪುರಜನರು, ವರ್ತಕರು, ಅನೇಕ ಪಾಠಕರು, ಸತ್ಪುರುಷರಾದ ಬ್ರಾಹ್ಮಣರು, ಅನೇಕ ಸುಮಂಗಲಿಯರು ಎದುರುಗೊಂಡು ಬರಲು ಪುರಪ್ರವೇಶ ಮಾಡಿದನು. ರಾಜಬೀದಿಯನ್ನು ತನ್ನ ತನುಕಾಂತಿಯಿಂದ ಬೆಳಗಿಸುತ್ತಾ ತಮ್ಮನ್ನು ನೋಡುವ ತವಕದಿಂದಿದ್ದ ಸಮಸ್ತ ಜನರಿಗೂ ಸಮೀಪ ದರ್ಶನೋತ್ಸವವನ್ನೆತ್ತು ಮನ್ನಿಸುತ್ತಾ ಹಿಮವತ್ ಪರ್ವತದೋಪಾದಿಯಲ್ಲಿ ಶುಭವಾಗಿದ್ದ ತನ್ನ ಅರಮನೆಯನ್ನು ಶುಭ ಲಗ್ನ ಶುಭ ನಕ್ಷತ್ರದಲ್ಲಿ ಅನೇಕ ಉತ್ಸವದಿಂದ ಸುಮಂಗಲಿಯರು ಎತ್ತಿದ ಮುತ್ತಿನ ಆರತಿಗಳನ್ನು ನೋಡುತ್ತಾ ಅವರ ಆಶೀರ್ವಾದಗಳನ್ನು ಕೈಗೊಳ್ಳುತ್ತಾ ತನ್ನ ಅಂತಃಪುರದ ಸ್ತ್ರೀಯರಾದ ಕೌಸಲ್ಯಾದೇವಿ ಮೊದಲಾದ ಸ್ತ್ರೀಯರ ಅತ್ಯುತ್ಥಾನಾದಿಗಳಿಂದ ಸತ್ಕರಿಸಲ್ಪಟ್ಟು ಅತಿ ಸಂತೋಷದಿಂದ ಪ್ರವೇಶಿಸಿದನು. ಆಗ ಕೌಸಲ್ಯಾದೇವಿ ಮೊದಲಾದ ದಶರಥ ರಾಯನ ಸ್ತ್ರೀಯರು ಸೀತಾದೇವಿ ಮೊದಲಾದ ಸೊಸೆಯರನ್ನು ಬಂದು ನೋಡಿದರು. ಅನಂತರ ಅವರು ಸೊಸೆಯರ ನಮಸ್ಕಾರಗಳನ್ನು, ಶ್ರೀರಾಮನೇ ಮೊದಲಾದ ಮಕ್ಕಳ ವಂದನೆಯನ್ನು ಕೈಗೊಂಡು ಅವರಿಗೆ ಆಶೀರ್ವಾದಗಳನ್ನು ಮಾಡಿದನು. ಆಮೇಲೆ ಅಲಂಕಾರಗಳನ್ನು ಮಾಡಿಕೊಂಡು ಸ್ತ್ರೀಯರ ಮಾಂಗಲ್ಯಾರ್ಥವಾದ ಶೋಭಾನ ಪದಗಳನ್ನು ಶಿಷ್ಟರಾದ ಬ್ರಾಹ್ಮಣರ ಮಂಗಳ ಸೂಕ್ತಗಳು ಮರೆಯುತ್ತಿರಲು ತನ್ನ ಮಕ್ಕಳನ್ನು ಸೊಸೆಯರನ್ನು ಜೊತೆ ಮಾಡಿ ತಮ್ಮ ಮನೆಗಳಲ್ಲಿರುವ ಇಷ್ಟ ದೇವತೆಗಳಿಗೂ ಗುರು ಹಿರಿಯರಿಗೂ ನಮಸ್ಕಾರಗಳನ್ನು ಮಾಡಿಸಿದರು. ತಮ್ಮ ಮನೆಗಳಲ್ಲಿ ಗೃಹ ಪ್ರವೇಶ ಮಾಡಿಸಿ ಬ್ರಾಹ್ಮಣರಿಗೆ ಗೋದಾನ ಮೊದಲಾದ ದಾನಗಳಿಂದ ಸಂತರ್ಪಣೆಯನ್ನು ಮಾಡಿಸಿ ಸಂತೋಷದಿಂದ ಇರುತ್ತಿದ್ದರು. ದಶರಥ ರಾಯನ ಕುಮಾರರು ತಮ್ಮ ಸ್ತ್ರೀಯರ ಜೊತೆಯಲ್ಲಿ ಇಷ್ಟಾಲಾಪ ವಿಹಾರಗಳಿಂದ ಸುಖದಿಂದಗಿದ್ದರು. ಆ ಸ್ತ್ರೀಯರು ತಮ್ಮ ತಮ್ಮ ಪತಿಗಳಿಗೆ ಇಷ್ಟ ವಸ್ತುಗಳನ್ನು ಕೊಡುತ್ತಾ ತತ್ಕಾಲೋಚಿತವಾದ ವಿನಯೋಕ್ತಿಗಳಿಂದ ಅತ್ಯಂತ ಸತ್ಕಾರಗಳನ್ನು ಮಾಡಿಕೊಂಡು ಸಂತೋಷದಿಂದಿದ್ದರು. ಶ್ರೀರಾಮನೇ ಮೊದಲಾದ ಕುಮಾರರು ಅನೇಕ ಭಯಭಕ್ತಿ ವಿನಯಾದಿ ಸದ್ಗುಣಗಳಿಂದ ತಮ್ಮ ತಂದೆ ತಾಯಿಗಳನ್ನು ಸೇವಾ ಸತ್ಕಾರಗಳಿಂದ ಸಂತೋಷಪಡಿಸಿಕೊಂಡಿದ್ದರು. ಒಂದು ದಿವಸ ಕಮಲದಳ ಲೋಚನನು, ಶ್ಯಾಮಲ ವರ್ಣನು, ಸತ್ಕರ್ಮ ಪ್ರವರ್ತಕನು, ಮಹಾಪರಾಕ್ರಮಿಯು, ಪರಸೈನ್ಯ ಸಂಹಾರಕನು, ವಿನಯಾದಿ ಸದ್ಗುಣಗಳೇ ಒಂದು ದೇಹಾಕಾರವಾಗಿ ಅವತರಿಸಿದವೋ ಎಂಬಂತೆಯೂ ಇದ್ದ ಭರತನು ತನ್ನ ತಂದೆಯಾದ ದಶರಥರಾಯನಿಗೆ ನಮಸ್ಕಾರವನ್ನು ಮಾಡಬೇಕೆಂದು ಬರಲು ಆತನು, ಅಂದರೆ ದಶರಥ ರಾಜನು, ಭರತನನ್ನು ಕುರಿತು, ಭರತ, ಕೇಕಯ ರಾಯನ ಮಗನಾದ ನಿನ್ನ ಸೋದರ ಮಾವ ಯಥಾಜಿತ್ತು ರಾಯನು ನಿನ್ನನ್ನು ಕರೆದುಕೊಂಡು ಹೋಗಬೇಕೆಂದು ಮಿಥಿಲಾ ಪಟ್ಟಣಕ್ಕೆ ಬಂದನು. ಆತನನ್ನು ವಿವಾಹವಾಗುವ ಪರ್ಯಂತ ನಿಲ್ಲಬೇಕೆಂದು ಪ್ರಾರ್ಥಿಸಿ ನಿಲ್ಲಿಸಿಕೊಂಡೆನು. ನೀನು ಆತನ ಕೂಡ ಆತನ ಊರಿಗೆ ಹೋಗಿ ಅವನ ಇಷ್ಟವನ್ನು ಸಲ್ಲಿಸು ಎಂದು ಹೇಳಿದನು. ಭರತನು ಮಹಾಪ್ರಸಾದವೆಂದು ಆ ಮಾತನ್ನು ಅಂಗೀಕರಿಸಿ ದಶರಥ ರಾಯನಿಗೆ ನಮಸ್ಕರಿಸಿ ತನ್ನ ಅಣ್ಣನಾದ ರಘುನಾಥನಿಗೆ ಅಭಿವಂದಿಸಿ ತಮ್ಮನಾದ ಲಕ್ಷ್ಮಣನನ್ನು ತಬ್ಬಿಕೊಂಡು ತನ್ನ ತಂದೆಯ ಅಪ್ಪಣೆಯನ್ನು ಪಡೆದು ತಮ್ಮನಾದ ಶತ್ರುಘ್ನನೊಡನೆ ಸೋದರ ಮಾವನ ಸಂಗಡ ತೆರಳುವುದಕ್ಕೆ ಸಿದ್ಧನಾದನು. ಆಗ ಆತನು ತಮ್ಮ ಸೋದರಳಿಯನಾದ ಭರತನನ್ನು ಶತ್ರುಘ್ನನನ್ನು ಕರೆದುಕೊಂಡು ತನ್ನ ಪಟ್ಟಣಕ್ಕೆ ಹೋಗಿ ತನ್ನ ತಂದೆಯಾದ ಕೇಕಯ ರಾಜನಿಗೆ ಅಭಿನಂದಿಸಿದನು. ಆ ರಾಯನು ತನ್ನ ಮೊಮ್ಮಕ್ಕಳಾದ ಭರತ ಶತ್ರುಘ್ನರನ್ನು ಕಂಡು ಅತಿ ಸಂತೋಷಪಟ್ಟು ಅವರಿಗೆ ಅನೇಕ ಸತ್ಕಾರಗಳನ್ನು ಮಾಡಿಕೊಂಡಿದ್ದನು.
ಇತ್ತಲ ಶ್ರೀರಾಮನು ತನ್ನ ತಮ್ಮನಾದ ಲಕ್ಷ್ಮಣನೊಡನೆ ತನ್ನ ತಂದೆಯಾದ ದಶರಥರಾಯನಿಗೆ ಅಭಿವಂದಿಸಿ ಕಾಲೋಚಿತವಾದ ಸೇವಾ ಸತ್ಕಾರಗಳಿಂದ ಆತನಿಗೆ ಸಂತೋಷವನ್ನುಂಟು ಮಾಡಿಕೊಂಡು ಆತನ ಅಪ್ಪಣೆಯಿಂದ ಪಟ್ಟಣದ ಪಾರುಪತ್ಯವನ್ನು ವಿಚಾರಿಸಿಕೊಂಡಿದ್ದನು ಮತ್ತು ತಮ್ಮ ತಾಯಿಯಂದಿರಿಗೆ ಬೇಕಾದಂತಹ ವಸ್ತುಗಳನ್ನು ತರಿಸಿಕೊಡುತ್ತಾ ವಸಿಷ್ಠ ಮುನಿ ಮೊದಲಾದ ಗುರುಗಳಿಗೆ ಸತ್ಕಾರಗಳನ್ನು ಮಾಡಿಕೊಂಡು ಶಿಷ್ಟರಾದ ಬ್ರಾಹ್ಮಣರನ್ನು ಪರಿಪಾಲಿಸಿಕೊಂಡಿದ್ದನು. ದಶರಥರಾಯನು ತನ್ನ ಮಕ್ಕಳಾದ ರಾಮಲಕ್ಷ್ಮಣರ ಗುಣಶೀಲಾದಿಗಳಿಂದ ಸಂತುಷ್ಟನಾಗಿದ್ದನು. ಆ ಕಾಲದಲ್ಲಿ ದಶರಥರಾಯನ ರಾಜ್ಯದಲ್ಲಿದ್ದ ಸಮಸ್ತ ಜನರು ಭೂಲೋಕಕ್ಕೆ ಬ್ರಹ್ಮದೇವನೇ ಪ್ರಜಾಪಾಲನಾರ್ಥವಾಗಿ ರಾಮಾವತಾರವಾಗಿ ಅವತರಿಸಿದನು ಎಂದು ಹರ್ಷದಿಂದ ಸುಖವಾಗಿದ್ದರು. ಈ ರೀತಿಯಲ್ಲಿ ಶ್ರೀರಾಮನು ಸಮಸ್ತ ಪ್ರಜೆಗಳನ್ನು ರಕ್ಷಿಸಿಕೊಂಡು ಸೀತಾ ಸಮೇತನಾಗಿ ಅನೇಕ ಸತ್ಕಥಾ ವಿನೋದಗಳಿಂದ ಸೀತೆಯನ್ನು ಸಂತೋಷಪಡಿಸುತ್ತಾ ಅವಳ ಮನಸ್ಸಿನಲ್ಲಿದ್ದ ಇಷ್ಟ ವಸ್ತುಗಳನ್ನು ತರಿಸಿಕೊಡುತ್ತಿದ್ದನು. ಸೀತಾದೇವಿಯು ರೂಪ ಲಾವಣ್ಯ ವಿನಯಾದಿ ಗುಣಗಳಿಂದ ಸಂಪನ್ನನಾದ ರಘುನಾಥನಿಗೆ ತನ್ನ ತಂದೆಯು ತನ್ನನ್ನು ಕೊಟ್ಟು ವಿವಾಹ ಮಾಡಿದ್ದಕ್ಕೆ ಮನಸ್ಸಿನಲ್ಲಿ ಅತ್ಯಂತ ಪ್ರೀತಿಯನ್ನು ಪಡೆದಳು. ತನ್ನ ಪತಿಗೆ ನಿತ್ಯವೂ ಹರ್ಷವನ್ನುಂಟು ಮಾಡುತ್ತಾ ಆತನ ಮನಃಪ್ರೀತಿಯನ್ನು ತನ್ನ ಅಂತರಂಗದಲ್ಲಿ ತಿಳಿದು ಪರಮ ಪುರುಷನಿಗೆ ಮಹಾಲಕ್ಷ್ಮಿಯು ಸೇವೆ ಮಾಡುವ ರೀತಿಯಲ್ಲಿ ಹರ್ಷದಿಂದ ಪತಿ ಸೇವೆಯನ್ನು ಮಾಡಿಕೊಂಡಿದ್ದಳು. ರಘುನಾಥನು ಕ್ಷತ್ರಿಯೋತ್ತಮನಾದ ಜನಕರಾಯನ ಮಗಳಾದ ಮಹಾ ಮನೋಹರೆಯಾದ ಸೀತಾದೇವಿಯೊಡನೆ ಕೂಡಿ ಲಕ್ಷ್ಮೀ ಸಮೇತನಾದ ನಾರಾಯಣನಂತೆ ಅತ್ಯಂತ ಮನೋಹರನಾಗಿ ಒಪ್ಪುತ್ತಿದ್ದನು. ಈ ಪ್ರಕಾರದಲ್ಲಿ ಆದಿಪುರುಷನಾದ ನಾರಾಯಣನ ಅವತಾರ ಸ್ವರೂಪನಾಗಿ ಅತ್ಯಂತ ಮನೋಹರನಾದ ಶ್ರೀರಾಮನು ವಿಶ್ವಾಮಿತ್ರ ಮುನೀಶ್ವರನ ಯಾಗವನ್ನು ನಿರ್ವಿಘ್ನವಾಗಿ ರಕ್ಷಿಸಿ ಶತ್ರುಗಳಾದ ರಾಕ್ಷಸರನ್ನು ಸಂಹರಿಸಿ ಅಹಲ್ಯಾದೇವಿಯ ಶಾಪ ವಿಮೋಚನವನ್ನು ಮಾಡಿ ಜನಕರಾಯನ ಮನೆಯಲ್ಲಿ ಪರಮೇಶ್ವರನ ಧನುಸ್ಸನ್ನು ಮುರಿದು ಸೀತಾದೇವಿಯನ್ನು ವಿವಾಹವಾಗಿ ಬರುವ ಮಾರ್ಗ ಮಧ್ಯದಲ್ಲಿ ಅಡ್ಡಗಟ್ಟಿ ಯುದ್ಧಕ್ಕೆ ಬಂದ ಪರಶುರಾಮನನ್ನು ಜಯಿಸಿ ಸೀತಾ ಸಮೇತನಾಗಿ ಅತಿ ಸಂಭ್ರಮದಿಂದ ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸಿ ಸಮಸ್ತ ಪ್ರಜೆಗಳನ್ನು ಧರ್ಮಶಾಸ್ತ್ರದಲ್ಲಿ ಹೇಳಿರುವಂತೆ ಪರಿಪಾಲಿಸಿಕೊಂಡು ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನವನ್ನು ಮಾಡಿಕೊಂಡು ತಾಯಿ ತಂದೆಗಳಿಗೆ ಸತ್ಕಾರಗಳನ್ನು ಮಾಡಿಕೊಂಡು ಸುಖವಾಗಿದ್ದನು. ಇಂತು ಉತ್ತಮ ಕ್ಷತ್ರಿಯ ಕುಲೋದ್ಭವ ಬಿರುದೆಂತೆಂಬರ ಗಂಡ ಗಂಡ ಗಜಬೇಂಟೆಕಾರ ಸಮಸ್ತ ಶಸ್ತ್ರು ಸಂಘ ಜೀಮೂತ ಜಂಜಮಾರುತ ಕರ್ತಿ ಪೃಥ್ವೀಪತಿ ವನ ದಾವಾನಲ ಸಮಸ್ತ ವಿದ್ಯುಜ್ಜನ ಸಮುದಾಯ ಕಲ್ಪಭೂಜಾತ ಆಶ್ರಿತ ಜನ ಸುರಧೇನು ಕಾಮಿನಿ ಜನ ನೂತನ ಪಂಚಬಾಣ ಚೌಷಷ್ಟಿ ಕಲಾಪ್ರವೀಣ ಮಹಿಷಾಸುರ ಮರಾಧೀಶ ಚಾಮರಾಜ ವಂಶೋದ್ಧಾರಕ ತಿಮ್ಮರಾಜ ತನೂಜ ನರಸರಾಜ ಗರ್ಭದುದ್ಧ ಸಿಂಧು ಸುಧಾಕರ ಶ್ರೀ ಲಕ್ಷ್ಮೀಕಾಂತ ಪಾದಾರವಿಂದ ದ್ವಂದ್ವ ನಿಷ್ಯಂದಾಮುದ ಮಂದ ದ್ವಂದ್ವ ನಿಷ್ಯಂದಾಮಂದ ಮಕರಂದ ಬಿಂದು ಸಂದೋಹ ಸ್ವಂದೋಹಾಸ್ವಾದನ ನಿರ್ಮಲೀಕೃತಾಂತಃಕರಣ ತ್ರಿನಯನೇಶ್ವರ ಸದ್ಭಕ್ತಿಯುಕ್ತ ಮಹಾಬಲಾಚಲವಾಸ ಶ್ರೀ ಚಾಮುಂಡಿ ಕಾಂಬಾಸದ್ಭಕ್ತಿ ಮಂಡಿತರಾದ ಶ್ರೀ ಚಾಮರಾಜ ಒಡೆಯರವರಿಂದ ಲೋಕೋಪಕಾರಾರ್ಥವಾಗಿ ಬುದ್ಧ ಜನರ ಸಮ್ಮತಿಯಿಂದ ಕರ್ನಾಟಕ ಭಾಷಾ ವಚನ ರಚನೆಯಾದ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದಲ್ಲಿ ಬಾಲಕಾಂಡವು ಸಮಾಪ್ತವಾಯಿತು. ಕಾಕಪಕ್ಷಧರಂ ದೇವಂ ವನಮಾಲಾ ವಿಭೂಷಿತಂ ಶ್ರೀರಾಮಂ ಬಾಲಕಂ ಧ್ಯಾಯೇದ್ ಬಾಲಕಾಂಡೇ ಮುನೀಶ್ವರ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.